ನಗರದಲ್ಲಿನ ಹನ್ನೊಂದನೇ ವಾರ್ಡಿನ ಹತ್ತಿರವಿರುವ ದುರ್ಗಾದೇವಿ ದೇವಾಲಯದ ಆವರಣದಲ್ಲಿ ದುರ್ಗಾದೇವಿ ಹಾಗೂ ಶ್ರೀಕೃಷ್ಣ ಯುವಕ ಮಂಡಳದಿಂದ ಅನ್ನಸಂತರ್ಪಣೆ ನಡೆಯಿತು. ಬಳಿಕ ಯುವ ಮಂಡಳದವರು ಮಾತನಾಡಿದರು.
ಶ್ರೀ ಯಾದವ ಯುವಕ ಮಂಡಳ ವತಿಯಿಂದ ಮತ್ತು ಗಜಾನನ ಯುವಕ ಮಂಡಳ ವತಿಯಿಂದ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಪತಿ ವಿಸರ್ಜನೆ ಮತ್ತು ಪ್ರಸಾದ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಐದು ದಿನ ಐದು ದಿನದ ಗಣಪತಿ ನಮ್ಮದು. ಈ ಒಂದು ಪ್ರಸ್ತಾವವನ್ನು ಅದ್ಧೂರಿಯಾಗಿ ನಡೆಸಿಕೊಡಂಥ ಎಲ್ಲ ಇವ್ರಿಗೂ ನಾನು ಶುಭ ಕೋರುತ್ತಾ ಇವ ಇವತ್ತು ಸಾಯಂಕಾಲ ಮೆರವಣಿಗೆ ಇರುತ್ತೆ ಸರ್. ಇಲ್ಲಿದ್ದ ನಮ್ಮದು ಗೌಳಿಗಲ್ಲಿಯಿಂದ ವಿರೂಪಾಕ್ಷೇಶ್ವರ ಗುಡಿಯಿಂದ ಕೊಳ್ಳೇರು ಕೊತ್ರಿಯಿಂದ ಹಣಗಿಯರ್ ಪಂಚಪ್ಪ ಕಡೆ ಹಾಸಿ ದುರ್ಗಾ ಸರ್ಕಲಿಗೆ ಬಂದು ಕಾಲ್ಕಲೇಶ್ವರಗಳು ವಿಸರ್ಜನೆ ಮಾಡ್ತೀವಿ ಸರ್ ನಾವು.
ಯಾದವ ಸಮಾಜದಿಂದ ಯುವಕ ಮಂಡಳ ವತಿಯಿಂದ ಐದು ದಿನದ ಗಣಪ ಇಡ್ತಿದ್ದೀವಿ ನಾವು. ಅನ್ನ ಸಂತರ್ಪಣೆ ಇತ್ತು ಇವತ್ತು. ಆದ ಕಾರಣ ಈಗೇನು ಎಲ್ಲ ಊರು ಗಜೇಂದ್ರಗಡದಲ್ಲಿ ಮೆರವಣಿಗೆಯನ್ನು ಮಾಡಬೇಕು.
ಇನ್ನು ಇದೇ ಸಂದರ್ಭದಲ್ಲಿ ದೇವು ಗುಳೇದ್, ಗೋಪಿ ಕುರಿ, ಆಕಾಶ್ ದಿವಾನದ್, ದೇವು ಬಣ್ಣದ್, ದೇವು ಕಟಗೇಲಿ, ಜಗ್ಗು ಕುಕ್ಕನಬಾವಿ, ಶ್ರೀಧರ್ ಬೊನ್ನೇರಿ, ಪರಶು ದಿವಾನದ್, ಕಳಕಪ್ಪ ಕಟಗೇಲಿ, ಸಂತೋಷ್ ಪೂಜಾರ್, ಶರಣು ಗೌಡರ್, ಶಿವು ದಿವಾನದ್, ಮುತ್ತು ದಿವಾನದ್, ವೆಂಕಟೇಶ್ ದಿವಾನದ್, ಭೀಮ್ಸಿ ಮ್ಯಾಗೇರಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಶ್ರೀ ಗಜಾನನ ಯುವಕ ಮಂಡಳ ವತಿಯಿಂದ ಹಾಗೂ ಶ್ರೀಕೃಷ್ಣ ಯುವಕ ಮಂಡಳದಿಂದ ಗಣೇಶನನ್ನು ಕುಂದಿರ್ಸಿರ್ತೀವಿ. ಅದನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಸ್ಕೊಂಡು ಬರಾಕತ್ತೀವಿ. ಐದು ದಿವ್ಸ ಕುಂದಿರ್ಸಿ ಐದನೇ ದಿನದ ದಿವಸ ಪ್ರಸಾದವನ್ನು ಮಾಡಿರ್ತೀವಿ. ಸುತ್ತಲೂ ಗಜೇಂದ್ರಗಡ ಬ ಎಲ್ಲ ಸಾರ್ವಜನಿಕರು ಬಂದು ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ತಾರೆ. ಆಮೇಲೆ ಐದು ದಿನದ ಲಾಸ್ಟ್ನೇ ದಿವಸ ಅಭಿಷೇಕ ಮಾಡಿರ್ತೀವಿ. ವಿಶೇಷ ಪೂಜೆ ಮಾಡಿ ಕಟ್ಟ ಅದನ್ನು ಪ್ರಮುಖ ಬೀದಿಗಳೆಲ್ಲ ಅಡ್ಡಾಡ್ಕೊಂಡು ಹೋಗಿ ಮೆರವಣಿಗೆ ಮಾಡಿಕೊಂಡು ವಿಜೃಂಭಣೆಯಿಂದ ಕಾಲ್ಕಲೇಶ್ವರಕ್ಕೆ ಹೋಗಿ ವಿಸರ್ಜನೆ ಮಾಡಿ ಕಳಿಸಿ ಬರ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡಾಕತ್ತೀವಿ. ಇನ್ನು ಮುಂದೆ ವಿಜೃಂಭಣೆಯಿಂದ ಮಾಡ್ಕೊತ ಹೋಗ್ತೀವಿ.
ಶ್ರೀ ಯಾದವ ಸಮಾಜದ ವತಿಯಿಂದ ಯುವಕ ಮಂಡಲವನ್ನು ಇಲ್ಲಿ ದುರ್ಗಾದೇವಿಯಲ್ಲಿ ಗಣಪವನ್ನು ಪ್ರಾರಂಭ ಮಾಡಲಾಗುತ್ತಿದೆ ಕೆಲವು ವರ್ಷಗಳಿಂದ. ಆದರೂ ಕೂಡ ಈ ವರ್ಷ ಕೂಡ ಇಲ್ಲಿ ಗಣಪತಿಯನ್ನು ಕೂಡಿಸಿದ್ದೇವೆ. ಐದು ದಿನದಿಂದ ಪ್ರಸ್ತ ಎಲ್ಲ ಅನ್ನ ಸಂತರ್ಪಣೆಯನ್ನು ಇಲ್ಲಿ ಕ ಸಾರ್ವಜನಿಕರು ಸೇವಿಸಿದ್ದಾರೆ. ಈಗ ಎಲ್ಲ ಬರೋಬ್ಬರಿಯನ್ನು ನಡೆದಿದೆ. ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಇದರ ಮೆರವಣಿಗೆ ಇರುತ್ತದೆ. ಕಾಲ್ಕಲೇಶ್ವರಲ್ಲಿ ಇದರ ವಿಸರ್ಜನೆಯನ್ನು ಮಾಡುತ್ತೇವೆ.